ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಸಿ ಎ ಕಿಶೋರ್. ಕಳೆದ ಎರಡು ದಶಕಗಳಿಂದ ವೃತ್ತಿಪರವಾಗಿ ಒಬ್ಬ ಆಯುರ್ವೇದ ವೈದ್ಯನಾಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ವಾಹಿನಿಯನ್ನು ನೋಡ್ತಕ್ಕಂಥ ಅನೇಕರಿಗೆ ಗೊತ್ತಿರ್ತಕ್ಕಂತಹ ಸಂಗತಿಯೇ ಸರಿ. ಆಯುರ್ವೇದ ವೈದ್ಯ ಅಂದ ತಕ್ಷಣ ಆವಾಗ ಒಂಥರ ಕೀಳರಿಮೆಯ ಸಂಗತಿ, ಎಲ್ಲೂ ಏನೂ ಸಿಕ್ಕಿಲ್ವೇನೋ ಸೀಟು, ಹಾಗಾಗಿ ಆಯುರ್ವೇದಕ್ಕೆ ಒಬ್ಬ ವಿದ್ಯಾರ್ಥಿ ಸೇರ್ಕೊಂಡ್ಬಿಡ್ತಾನೆ. ಅಥವಾ ಸಂಸ್ಕೃತದಲ್ಲಿ ಹೇಳ್ತೀವಲ್ಲ, ಏನಕೇನ ಪ್ರಕಾರೇಣ ಪ್ರಸಿದ್ಧ ಪುರುಷೋಭವ ಅಂತ. ಯಾವುದೋ ಒಂದು ಬಾಗಿಲಲ್ಲಿ ಒಬ್ಬ ಮನುಷ್ಯ ಡಾಕ್ಟರ್ ಹಾಕಬೇಕು, ಒಂದು ವೈಟ್ ಕೋಟ್ ಹಾಕೋಬೇಕು, ಪ್ರಾಕ್ಟೀಸ್ ಮಾಡಬೇಕು, ಡಾಕ್ಟ್ರು ಅಂತ ಕರೆಸ್ಕೊಳ್ಳಿಕ್ಕೆ ನಮಗೆ ಅಲೋಪತಿ ಸಿಕ್ಕಲಿಲ್ಲ ಅಂದರೆ ಆವಾಗ ಆಯುರ್ವೇದ ಸೇರ್ಕೊಳ್ಳೋದು ಅಥವಾ ಇನ್ನಿತರ ವೈದ್ಯಕೀಯ ಪದ್ಧತಿಗಳನ್ನ ಸೇರ್ಕೊಂಡ್ಬಿಡೋದು, ತ ತನ್ಮುಖೇನ ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಮಾಡಿ ತನ್ನ ಜೀವನವನ್ನು ನಿಭಾಯಿಸ್ತಕ್ಕಂಥದ್ದು. ಈ ಥರದ ಪ್ರಶ್ನೆಗಳು ಅನೇಕ ಸಂದರ್ಭದಲ್ಲಿ ನಮ್ಮನ್ನು ಕಾಡ್ತಾ ತೊಡಗುತ್ತೆ. ಇತ್ತೀಚಿನ ಬಿಸಿ ಚರ್ಚೆ ಕಾಶ್ಮೀರ್ ಫೈಲ್ಸ್ ರಿಲೀಸ್ ಆದಮೇಲೆ ಭಾರತೀಯತೆ, ಭಾರತೀಯ ತತ್ವಗಳು, ಭಾರತೀಯತೆಯ ಅಂಶಗಳು, ಭಾರತೀಯ ಚಿಕಿತ್ಸಾ ಪದ್ಧತಿಗಳ ಬಗ್ಗೆಯೂ ಕೂಡ ನಾವು ಬೆಳಕು ಚೆಲ್ತಕ್ಕಂಥದ್ದು ಪ್ರಸ್ತುತ ಅಂತ ಅನ್ಸಲ್ವಾ? ಕಶ್ಯಪ ಆಗಿರ್ಬೋದು, ಚರಕ ಆಗಿರ್ಬೋದು, ಸುಶ್ರುತ ಆಗಿರ್ಬೋದು, ವಾಗ್ಭಟ ಆಗಿರ್ಬೋದು. ಕಾಶ್ಮೀರ ಎಂತಹ ಒಂದು ಸುಂದರವಾದಂತಹ ತಾಣ ಅಂದರೆ, ನಾವು ಹೇಗೆ ಕೇರಳನ ಗಾಡ್ಸ್ ಓನ್ ಕಂಟ್ರಿ ಅಂತ ಕರಿತೀವಿ, ಅದೇ ರೀತಿ ಇವತ್ತು ನೀವು ನಾನು ನನ್ನ ಉನ್ನತ ವಿದ್ಯಾಭ್ಯಾಸವನ್ನು ಡೆಹ್ರಾಡೂನಲ್ಲಿ ಮಾಡಿರೋದ್ರಿಂದ ಅತ್ಯಂತ ಹೆಚ್ಚಿನ ಒಡನಾಟ ಅಲ್ಲಿನ ವೈದ್ಯರೊಂದಿಗೆ, ನಾಟಿ ವೈದ್ಯರೊಂದಿಗೆ, ದೇಸಿ ವೈದ್ಯರೊಂದಿಗೆ, ಆಯುರ್ವೇದವನ್ನು ಪಾರಂಪರಾನುಗತವಾಗಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಅನೇಕ ತಜ್ಞ ವೈದ್ಯರೊಂದಿಗೆ ನಿತ್ಯ ನಿರಂತರ ಸಂಪರ್ಕ ಅಂದಿನಿಂದ ಇಂದಿನವರೆಗೂ ಇಟ್ಕೊಂಡಿರೋದ್ರಿಂದ ಯಾಕೆ ಆಯುರ್ವೇದ ಭಾರತೀಯದ್ದೇ ಆದಂತಹ ಚಿಕಿತ್ಸಾ ಪದ್ಧತಿ ಆವಾಗ ನೇಪಥ್ಯಕ್ಕೆ ಮಧ್ಯಕಾಲದಲ್ಲಿ ಹೋಯಿತು? ಇದಕ್ಕೆ ಯಾವುದಾದ್ರೂ ಷಡ್ಯಂತ್ರ ಇದೆಯಾ? ಮ್ಯಾಕ್ಯುಲೆ, ಲಾರ್ಡ್ ಮ್ಯಾಕ್ಯುಲೆ ಮಾಡ್ತಕ್ಕಂಥ ಹೊಸ ಆವಿಷ್ಕಾರಗಳು, ಹೊಸ ಚಿಂತನೆಗಳು, ಇಲ್ಲಿ ಬಿತ್ತಿರ್ತಕ್ಕಂತಹ ಬೀಜ ಆಯುರ್ವೇದ ಅಲೋಪತಿಗಿಂತ ಕೀಳರಿಮೆಯನ್ನು ಉಂಟು ಮಾಡ್ತಕ್ಕಂಥದ್ದಕ್ಕೆ ನಮ್ಮದೇ ಆದಂತಹ ನೆಲೆಗಟ್ಟಿನಲ್ಲಿ ಭಾರತೀಯರೇ ಭಾರತೀಯರ ಚಿಕಿತ್ಸಾ ಪದ್ಧತಿಯನ್ನ ಒಂದು ಎರಡನೇ ಪ್ರಿಫರೆನ್ಸ್ ಆಗಿ ನೋಡ್ತಕ್ಕಂತಹ ಪದ್ಧತಿಗೆ ಬಂದು ನಿಂತಿದೀವಾ? ಇದ್ರ ಬಗ್ಗೆ ನಾವು ಸ್ವಲ್ಪ ಚಿಂತನೆ ಮಾಡಬೇಕಲ್ವಾ? ಇವಾಗಲೂ ನಾವು ಕಣ್ ತೆಕ್ಕೊಂಡಿಲ್ಲ ಅಂದ್ರೆ ಇನ್ನು ಯಾವಾಗ ನಾವು ಕಣ್ ತೆಗಿಲಿಕ್ಕೆ ಸಾಧ್ಯ?
ಈ ದೇಶದ ಸನ್ಮಾನ್ಯ ಪ್ರಧಾನಿಯಾಗಿದ್ದಂತಹ ನರೇಂದ್ರ ಮೋದಿ ಅವರು ಯೋಗ ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ತೆಗೆದುಕೊಂಡು ವಿಶ್ವ ಮಟ್ಟದಲ್ಲಿ ಇವತ್ತು International Yoga Day, yoga is being spoken at an international level ಅಂದರೆ ಭಾರತೀಯ ಪದ್ಧತಿಗಳು ಎಷ್ಟು ಮಟ್ಟಿಗೆ ತನ್ನ ಔನ್ನತ್ಯವನ್ನು ಸಾಧಿಸಿತ್ತು ಅಂತಕ್ಕಂಥದ್ದನ್ನು ನಾವು ಚಿಂತನೆ ಮಾಡಬೇಕಾ ಬೇಡವಾ? ಜರ್ಮನಿಲ್ರಿ ನೂರಾರು ಹತ್ತಾರು ಸಾವಿರಾರು ಆಯುರ್ವೇದ ಗ್ರಂಥಗಳ ಬಗ್ಗೆ ಅನ್ವೇಷಣೆಗಳು, ಅದ್ರ ಬಗ್ಗೆ ವಿಶೇಷವಾದಂತಹ ರಿಸರ್ಚು, ವಿಶೇಷವಾದಂತಹ ಡಿಕೋಡಿಂಗ್ನ ಜರ್ಮನಿಯಲ್ಲಿ ಕೂತ್ಕೊಂಡು ನಮ್ಮ ಆಯುರ್ವೇದದ ಬಗ್ಗೆ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಜರ್ಮನಿಯಲ್ಲಿ ತಮ್ಗೆ ಯಾರಿಗಾರು ಪರಿಚಯ ಇದ್ದರೆ, ಸರಳ ಉದಾಹರಣೆ, ಸುಮ್ಮನೆ ಒಬ್ಬ ಶ್ರೀಸಾಮಾನ್ಯ ಜರ್ಮನಿಯಲ್ಲಿ ನಿಮ್ಗೆ ಪರಿಚಯ ಇದ್ದರೆ, ನಿಮ್ಮ ಅಕ್ಕ ತಮ್ಮನೋ ಅಣ್ಣ ತಮ್ಮನೋ ಸ್ನೇಹ ಸ್ನೇಹಿತರು ಬಂಧು ಬಳಗನೋ ಆಯುರ್ವೇದದ ಬಗ್ಗೆ ನಿಮಗೆ ಏನು ಅನ್ಸುತ್ತೆ ಅಂತ ಅಲ್ಲಿನ ಜರ್ಮನ್ಗೆ ಕೇಳಕ್ಕೆ ಹೇಳಿ. ತುಂಬ ಆತ್ಮಾಭಿಮಾನದಿಂದ, ತುಂಬ ಗೌರವದಿಂದ, ತುಂಬ ಹೆಮ್ಮೆಯಿಂದ, ಇನ್ನೂ ಸರಳ ಒಂದು ಅಹಂಕಾರದಿಂದ ಹಮಾರಾ ಭಾರತ್ ಕಾ ಆಯುರ್ವೇದ ಹೇ ಅಂತಾರೆ. ಅಲ್ಲಿನವರಿಗೆ ದೀಪದ ಕೆಳಕತ್ಲು ಅಂತಾರಲ್ಲ, ತುಂಬ ಪ್ರಸ್ತುತ. ಅಲ್ಲಿನವರಿಗೆ ಇಲ್ಲಿನ ಚಿಕಿತ್ಸಾ ಪದ್ಧತಿಗಳ ಬಗ್ಗೆ ವಿಶೇಷವಾದಂತಹ ಗೌರವ, ವಿಶೇಷವಾದಂತಹ ಅಭಿಮಾನ, ವಿಶೇಷವಾದಂತಹ ಪ್ರೀತಿ ಇರುತ್ತೆ. ಆದರೆ ಇಲ್ಲಿನವರಿಗೆ ಅಂದರೆ ಭಾರತೀಯರಿಗೆ ಆಯುರ್ವೇದ ಅಂದ ತಕ್ಷಣ then everything fails. ಏನೋ ಕಿಡ್ನಿ ಹೋಗಿದೆ, ಮುಂದೆ ಕಣ್ಣು ಕಾಣಿಸುವಂಥ ಸಾಧ್ಯತೆಗಳಿಲ್ಲ, ಅಥವಾ ನಿನ್ನ ಈ ಕಾಯಿಲೆಗೆ ನಮ್ಮ ಚಿಕಿತ್ಸಾ ಪದ್ಧತಿಯಲ್ಲಿ ಯಾವುದೇ ವಿಧವಾದಂತಹ ಚಿಕಿತ್ಸೆಯನ್ನು ಮುಂದುವರ್ಲಿಕ್ಕಾಗಲ್ಲ, ಭಾಗ ಒಂದು. ಭಾಗ ಎರಡು, ತುಂಬ ದುಬಾರಿ ಆಗುತ್ತೆ ಚಿಕಿತ್ಸಾ ವೆಚ್ಚ, ಲಕ್ಷಾಂತರ ರೂಪಾಯಿ ಆಗುತ್ತೆ, ಅಷ್ಟನ್ನ ಪೇಷಂಟ್ ಕೊಡ್ಲಿಕ್ಕಾಗಲ್ಲ ಅಂತಕ್ಕಂತಹ ಸಂದರ್ಭದಲ್ಲಿ ಆವಾಗ ಸರಿ, let us then try Ayurveda ಅಂತ ನಾನು ಅಂದಿನಿಂದಲೂ ಹೇಳ್ತಾ ಇದ್ದೆ. ನನ್ನ ಪ್ರೀತಿಯ ನಲ್ಮೆಯ ವೀಕ್ಷಕರಿಗೆ ಈ ಸಂದರ್ಭದಲ್ಲೂ ಕೂಡ ನಾನು ವಿನಮ್ರವಾಗಿ ಪ್ರಾರ್ಥಿಸೋದಿಷ್ಟೇ, ಬಿ ಎ ಎಂ ಎಸ್ ಅಂದ ತಕ್ಷಣ ನಾವು Bachelor of Ayurveda Medicine and Surgery ಅಂತ ಕರಿತೀವಿ. ಅದನ್ನ bridge between Ayurveda and modern science ಅಂತ ಚಿಂತನೆ ಮಾಡೋದೇ ಆದರೆ ಆ ಬಿ ಎ ಎಂ ಎಸ್ನ ಈ ಬಿ ಎ ಎಂ ಎಸ್ ಆಗಿ ಪರಿವರ್ತನೆ ಮಾಡುವಂತಹ ರೀತಿಯಲ್ಲಿ ಆ ಚಿಂತನೆಯಲ್ಲಿ ಆ ದೃಷ್ಟಿಕೋನದಲ್ಲಿ ನಾವು ನೋಡೋದಾದರೆ ಖಂಡಿತವಾಗ್ಲೂ ನಮ್ಮ ಅಪ್ರೋಚ್ ತುಂಬ ಮಾಡರ್ನ್ ಆಗಿರಬೇಕು. ನಮ್ಮ ಚಿಕಿತ್ಸಾ ಶಾಸ್ತ್ರ ಆ ಹಿಂದಿಂದೇನಿದೆ, ಅಂದಿನ ಆಯುರ್ವೇದ ಇಂದಿಗಷ್ಟೇ ಅಲ್ಲ, ಮುಂದಿಗೂ ಕೂಡ ತುಂಬ ಪ್ರಚಲಿತವಾಗುತ್ತೆ, ಪ್ರಸ್ತುತ ಆಗುತ್ತೆ, ಪ್ರಸಿದ್ಧಿ ಆಗುತ್ತೆ. ಇದ್ರ ಬಗ್ಗೆ ಯಾವ ಅನುಮಾನವೂ ಬೇಡ. ನಾನು ಯಾವುದೇ ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ, ಆದರೆ ಈಗಿನ ಸರ್ಕಾರ ಭಾರತೀಯ ನೆಲಗಟ್ಟಿನಲ್ಲಿ ಇರತಕ್ಕಂಥ ಅನೇಕ ಅಂಶಗಳ ಬಗ್ಗೆ ಹೆಚ್ಚಿನ ಬೆಳಕನ್ನ ಭಾರತ ವಿಶ್ವಗುರು ಆಗಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ಅದನ್ನ ಏನು ಕೊಂಡೊಯ್ತಕ್ಕಂಥ ಒಂದು ಹಾದಿ, ಒಂದು ದಾರಿ ಇದೆಯಲ್ಲ, ಖಂಡಿತವಾಗ್ಲೂ ಪ್ರಶಂಸನೀಯ, ಸ್ವಾಗತಾರ್ಹ ಮತ್ತೆ ಶ್ಲಾಘನೀಯ ಅಂದರೆ ತಪ್ಪಾಗಲಾರದು. ನಮ್ಮ ಚಿಕಿತ್ಸಾ ಪದ್ಧತಿ ರೀ ನಾಯಿ, ನರಿ, ಪ್ರಾಣಿ, ಬೆಕ್ಕು ಇವೆಲ್ಲವೂ ಯಾವುದೇ ಒಂದು ಡಾಕ್ಟರ್ ಹತ್ರ ಹೋಗಿ ನನಗೆ ಕಾಯಿಲೆ ಇದೆ, ಮೂಕ ಪ್ರಾಣಿ ಹೇಳಿ ಕೇಳಿ ಹೋಗಿ ಚಿಕಿತ್ಸೆ ತಗೋತಾ ಇರಲಿಲ್ಲ. ಭಾರತೀಯ ಚಿಕಿತ್ಸಾ ಪದ್ಧತಿಗಳಲ್ಲಿ ಎಂತಹ ಶಕ್ತಿ ಇತ್ತು ಅಂದರೆ, ಎಂಥೆಂತಹ ಇವತ್ತು ಇನ್ಕ್ಯೂರಬಲ್ ಡಿಸೀಸಸ್ ಅಂತ ಏನು ಕರಿತೀವಿ ಅಥವಾ ಡಿಸಾರ್ಡರ್ಸ್ ಅಂತ ಏನು ಕರಿತೀವಿ, ಅದನ್ನು ಎಷ್ಟು ಮಟ್ಟಿಗೆ ಯಶಸ್ವಿಯಾಗಿ ಸಮಗ್ರವಾಗಿ ಸಮರ್ಪಕವಾಗಿ ಚಿಕಿತ್ಸೆಯನ್ನು ಕೊಟ್ಟು ಆ ಒಂದು ಪರಿಧಿಯಲ್ಲಿ ಆ ಪೇಷಂಟನ್ನು ಸಂಪೂರ್ಣವಾಗಿ ಸ್ವಾಸ್ಥ್ಯದ ಕಡೆಗೆ ತಂದುಕೊಡ್ತಕ್ಕಂತಹ ಶಕ್ತಿ ಸಮರ್ಥತೆ ಯಾವುದಕ್ಕಾದರೂ ಇದೆ ಅಂದರೆ ಅದು ಆಯುರ್ವೇದಕ್ಕೆ ಮಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಅನೇಕ ಸಂದರ್ಭದಲ್ಲಿ ವಿಶೇಷವಾಗಿ ವೈದ್ಯರು ಜಗಳ ಆಡ್ತಾರೋ ಇಲ್ವೋ, ಶ್ರೀಸಾಮಾನ್ಯ ಹಲವೊಮ್ಮೆ ಜಗಳ ಆಡದೇ ಇದ್ರೂ ಈ ಜಿಜ್ಞಾಸೆ ಇಟ್ಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಸರ್, ಅಲೋಪತಿ ಒಳ್ಳೇದಾ, ಹೋಮಿಯೋಪತಿ ಒಳ್ಳೇದಾ, ನ್ಯಾಚುರೋಪತಿ ಒಳ್ಳೇದಾ? ನನ್ನ ವಿನಮ್ರ ಕೋರಿಕೆ ಒಬ್ಬ ವೈದ್ಯನಾಗಿ, ಮನೆಯಲ್ಲಿ ಸತಿ ಪತಿ ಒಬ್ರಿಗೊಬ್ಬರು ಒಳ್ಳೆಯಾಗಿರಬೇಕು. ಚಿಕಿತ್ಸಾಲಯದಲ್ಲಿ ಚಿಕಿತ್ಸಾತ್ಮಕ ದೃಷ್ಟಿಕೋನದಲ್ಲಿ ಯಾವುದೇ ವೈದ್ಯ ಆಗಿರ್ಬೋದು, ಯಾವುದೇ ರೋಗಿ, ಕ್ಷಮಿಸಿ ಆ ಪದ ಬಳಸಕ್ಕೆ ನಾನು ಇಷ್ಟಪಡಲ್ಲ, ಆರೋಗ್ಯ ಸಾಧಕ ಅಂತ ಏನು ಕರಿತೀನಿ, ಆತ ತನ್ನ ಸಮಸ್ಯೆಯಿಂದ ಹೊರಗೆ ಬರಬೇಕಾದ್ರೆ ಆ ವೈದ್ಯ ಮತ್ತೆ ರೋಗ ಸಾಧಕನ ಮಧ್ಯದಲ್ಲಿ ರೋಗಿ ಏನು ಮಾಡಬೇಕು ಅಥವಾ ಆರೋಗ್ಯ ಸಾಧಕ ಏನು ಮಾಡಬೇಕು ಅಂದಾಗ ಒಂದು ಎಂಪತಿ ಮತ್ತು ಆ ಸಿಂಪತಿಯನ್ನು ಇಟ್ಕೊಳ್ಬೇಕು. ಇದನ್ನ ಇಟ್ಕೊಂಡಾಗ ಆ ಚಿಕಿತ್ಸಾ ಪದ್ಧತಿ ಖಂಡಿತ ಗೆಲ್ಲುತ್ತೆ ಅಂತಕ್ಕಂಥದ್ದು. ಇನ್ನೂರು ಮುನ್ನೂರು ವರ್ಷ ಹಿಂದಿನ ಒಂದು ಅಲೋಪತಿ ಸಿಸ್ಟಮ್ಮು, ಅದ್ರ ಬಗ್ಗೆ ನನಗೆ ಯಾವುದೇ ನಿಂದನೆ ಇಲ್ಲ, ಅದ್ರ ಬಗ್ಗೆ ಕೀಳರಿಮೆ ಇಲ್ಲ. ತುಂಬ ನನಗೆ ಅಲೋಪತಿ ಸ್ನೇಹಿತರು, ಬಹುಶಃ ನನ್ನ ನೂರು ಜನ ವೈದ್ಯ ಮಿತ್ರರಲ್ಲಿ ತೊಂಬತ್ತು ಪ್ರತಿಶತ ಅಲೋಪತಿ ಸ್ನೇಹಿತರನ್ನು ತಪ್ಪಾಗಲಾರದು. ತುಂಬ ಹೆಮ್ಮೆಯಿಂದ ನಾನು ಈ ಮಾತನ್ನು ಹೇಳ್ತೇನೆ. ಮತ್ತು ಆ ತೊಂಬತ್ತು ಪ್ರತಿಶತಕ್ಕೆ ಅನೇಕರ ಅದರಲ್ಲಿ ಅದರಲ್ಲಿ ಅನೇಕರಿಗೆ ಏಕಮೇವ ಅದ್ವಿತೀಯ ಆಯುರ್ವೇದ ಸ್ನೇಹಿತ ಅಂದರೆ ನಾನು ಅಂತ ಅವರು ಕೂಡ ಹೇಳ್ಕೊಳ್ಳುವಂತಹ ಪರಿಸ್ಥಿತಿಯಲ್ಲಿ ಇರೋದು ಕೂಡ ಒಪ್ಪಿಗೆ ಇರತಕ್ಕಂಥ ಒಂದು ಅಂಶ. ಯಾವುದೇ ಪರಸ್ಪರ ದ್ವೇಷಗಳಿಲ್ಲ. ಆದರೆ ಚರ್ಚೆ ಮಾಡ್ತಕ್ಕಂಥ ಅಂಶ ಅಥವಾ ಈವರೆಗೂ ಆಗದೇ ಇರತಕ್ಕಂಥ ಅಂಶ, ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಅಂಶ, ಇನ್ನೂರು ಮುನ್ನೂರು ವರ್ಷ ಹಿಂದೆ ಬರ್ತಕ್ಕಂಥ ಬಂದಿರತಕ್ಕಂಥ ಒಂದು ವೈದ್ಯಕೀಯ ಪದ್ಧತಿ ಅಷ್ಟು ಉತ್ತುಂಗಕ್ಕೆ ಹೋಗಿ ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗೋದಾದರೆ, ಐದು ಸಾವಿರ ವರ್ಷ ಇರತಕ್ಕಂಥ ಆಯುರ್ವೇದ ಅನಾದಿ ಮತ್ತು ಅನಂತ ಅಂತ ಕರಿತೇವೆ. ಅಂದೆಂದೋ ಹೇಳ್ತಕ್ಕಂಥ ಒಂದು ಪ್ರಿನ್ಸಿಪಲ್ಲು ಚರಕ ಸಂಹಿತೆಯಲ್ಲಿ ಉದಾಹರಣೆಗೆ ಹೇಳೋದಾದರೆ ಒಂದು ಹೇಳ್ತಕ್ಕಂಥ ಒಂದು ಪುಟ್ಟ ಚಿಕಿತ್ಸಾ ಕ್ರಮ ಇವತ್ತಿಗೂ ಕೂಡ ಪ್ರಸ್ತುತ ಪ್ರಚಲಿತ ಅಂದರೆ ಅದನ್ನು ನಾವು ಒಪ್ಪಬೇಕಾ ಬೇಡ? ಕೊರೋನಾ ಕಾಲಘಟ್ಟದಲ್ಲಿ ಕೊರೋನಾ ಅಂದರೆ ಏನು ಅಂತಲೇ ಟೂ ತೌಸಂಡ್ ನೈನ್ಟೀನ್ ಕೊನೆ ಭಾಗದವರೆಗೂ ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಸಿಕ್ಕ ಸಿಕ್ಕ ಔಷಧಿಗಳನ್ನ ಪೇಷಂಟಿನ ಮೇಲೆ ಟ್ರೈ ಮಾಡಿ ಇದು ವರ್ಕೌಟ್ ಆದರೆ ನಮ್ಮದು, ವರ್ಕೌಟ್ ಆಗಿಲ್ಲ ಅಂದರೆ ಇನ್ನೊಂದು ಅಂತ ಹೇಳಿ ಖಂಡಾಪಟ್ಟೆ ಔಷಧಿಗಳನ್ನು ನಾವು ರೋಗಿಗಳ ಮೇಲೆ ಪ್ರಯತ್ನ ಪ್ರಯೋಗಗಳನ್ನ ಮಾಡಿ ಸಫಲರಾಗಿದ್ದು ಉಂಟು, ಅನೇಕ ಸಂಗತಿಗಳಲ್ಲಿ ವಿಫಲರಾಗಿದ್ದು ಉಂಟು. ಇದ್ಯಾಕೆ ಕೊಟ್ರಿ, ಕೊಡಬಾರ್ದಿತ್ತು, ಈ ಪ್ರೋಟೋಕಾಲ್ ಮಾಡಿದ್ದು ತಪ್ಪು ಅಂತ ಅನೇಕ ಸಾವಿರಾರು ಲಕ್ಷಾಂತರ ಪೇಷಂಟ್ಗಳ ಮೇಲೆ ಹಾಕೋದನ್ನ ನಾವು ಹಾಕಿ ಆ ಪೇಷಂಟ್ ಕಂಡ್ಕೊಂಡ್ಮೇಲೆ ಅದ್ರ ಬಗ್ಗೆ ಚಿಂತನೆಯನ್ನು ಮಾಡಿದ್ದು ಉಂಟು. ಆಗ ಎಬೋಲಾ ಆಗಿರ್ಬೋದು, ಬೇರೆ ಇನ್ನಿತರ ದೀರ್ಘಕಾಲೀನವಾದಂತಹ ಪ್ಯಾಂಡಮಿಕ್ಸ್ ಈ ಹಿಂದೆ ಬಂತಕ್ಕಂಥ ಸಂದರ್ಭದಲ್ಲಿ ಇರ್ಬೋದು, ಇತ್ತೀಚಿನ ಕೊರೋನಾವರೆಗೂ ಎಷ್ಟು ಯಶಸ್ವಿಯಾಗಿ ಆಯುರ್ವೇದೀಯ ದ್ರವ್ಯಗಳನ್ನು ಸೇವನೆ ಮಾಡಿಕೊಂಡು ಶ್ರೀಸಾಮಾನ್ಯ ತನ್ನ ಹಂತದಲ್ಲಿ ಅಂಗೈಯಲ್ಲೇ ಆರೋಗ್ಯವನ್ನು ಕಾಪಾಡ್ಕೊಳ್ತಕ್ಕಂಥ, ಮನೆಯಲ್ಲೇ ಮನೆ ಮದ್ದುಗಳ ಮುಖಾಂತರವೇ ಅಡಿಗೆ ಮನೆಯೇ ಮೊಟ್ಟ ಮೊದಲ ಪಾಕಶಾಲೆ, ನಿಜವಾದಂತಹ ಭೈಷಜ್ಯ ಶಾಲೆ, ನಿಜವಾದಂತಹ ಒಂದು ಫಾರ್ಮಸಿ ಅಂದರೆ ತಪ್ಪಾಗಲಾರ್ದು. ಅದನ್ನು ಸದ್ಬಳಕೆ ಮಾಡಿಕೊಂಡಿದ್ದು ನಾವು ನೋಡ್ಕೊಂಡಿದ್ದೀವಿ. ಕಾಶ್ಮೀರಿ ಫೈಲ್ಸ್ ಬಂದ ಮೇಲೆ ಏನೋ ಒಂದು ಧ್ರುವೀಕರಣ, ಎಲ್ಲಿಲ್ಲದ ಚರ್ಚೆ, ಪ್ರತಿಯೊಬ್ಬರ ಬಾಯಲ್ಲೂ ಇದ್ರ ಬಗ್ಗೆ ನೀವು ನಾಲ್ಕು ಜನರು ಮಾತಾಡಿ ಏನೋ ಒಂದು ವಿಚಾರ, ಏನಪ್ಪ ಹೇಗಿದೆಯಾ ಅಂತ, ಕಾಶ್ಮೀರಿ ಫೈಲ್ಸ್ ನೋಡಿದ್ರಾ, ಇದು ಸರಿನಾ, ಇದು ತಪ್ಪಾ, ಇದ್ರ ಬಗ್ಗೆ ಏನು ವಿಚಾರ ಮಾಡಬೇಕು, ನಿಮ್ಮ ಅಭಿಪ್ರಾಯ ಏನು, ನನ್ನ ಅಭಿಪ್ರಾಯ ಹೀಗೆ ಹೀಗೆ ಒಂದು ಸಂಚಲನ ಏನು ಸೃಷ್ಟಿ ಮಾಡ್ತು. ಯಾಕೆ ನಾನು ಈ ಕಾಶ್ಮೀರಿ ಫೈಲ್ಸ್ನ ಮೂರನೇ ಪದ ಬಳಕೆ ನನ್ನ ಈ ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಕಾಶ್ಮೀರು ಆಯುರ್ವೇದಕ್ಕೆ ಒಂದು ಮಾತೃಭೂಮಿಯಾಗಿತ್ತು ರೀ. ಕಾಶ್ಮೀರಿ ಪಂಡಿತರನ್ನ ನಾವು ಅಲ್ಲಿಂದ ಓಡಿಸಿದಾಗ ಆಯುರ್ವೇದ ಕೂಡ ಇವತ್ತು ಸ್ವಲ್ಪ ನೇಪಥ್ಯಕ್ಕೆ ಸೇ ಜಾರ್ಲಿಕ್ಕೆ ಅಥವಾ ಎರಡನೇ ಹಂತದ ಪ್ರಾಮುಖ್ಯತೆಗೆ ಬಂದು ನಿಲ್ಲಕ್ಕೆ ಅದೂ ಒಂದು ಕಾರಣನ ಅಂತ ನಾವೆಲ್ಲರೂ ಚಿಂತೆ ಮಾಡಲೇಬೇಕಾಗಿದೆ. ಭಾರತೀಯರಂಥ ನಾವು ಅಖಂಡ ಭಾರತದ ಪರಿಕಲ್ಪನೆಯನ್ನು ಇಟ್ಕೊಂಡು ಸಮಗ್ರವಾಗಿ ಭಾರತದ ಉದ್ದಗಲಕ್ಕೂ ಇರತಕ್ಕಂಥ ಅನೇಕ ದ್ರವ್ಯಗಳನ್ನು ನಾವು ಹಿಂದಿಗೆ ಹೋದರೆ ಜಡಿಬೂಟಿ ಅಂತ ಕರಿತೀವಿ, ಪಾನ್ಸಾರಿ ಅಂತ ಕರಿತೀವಿ, ಗಂದಿಗೆ ವಸ್ತುಗಳು ಅಂತ ಕರಿತೀವಿ. ಇದನ್ನೆಲ್ಲ ಸದ್ಬಳಕೆ ಮಾಡ್ಕೊಂಡು ಮಾಡ್ಕೊಂಡು ಖಂಡಿತ ಮಾಡ್ಕೊಂಡು ಬಂದಾಗ ತುಂಬ ಚೆನ್ನಾಗಿ ನಮ್ಮ ಆರೋಗ್ಯ ಸುಧಾರಿಸುತ್ತೆ ಅಂತ ನಮ್ಗೆ ಅನ್ಸಲ್ವಾ? ಇವತ್ತು ಆಮೂಲವಾದಂತಹ ಪ್ರಶ್ನೆ ನಾವೆಲ್ಲರೂ ಚಿಂತನೆ ಮಾಡಬೇಕಾಗಿರೋದು, ಅನೇಕ ಸಂದರ್ಭದಲ್ಲಿ ಮೆಡಿಕಲ್ ಕಾಲೇಜ್ ನಾವು ಸೇರ್ಕೊಂಡ್ಬಿಟ್ಟಾಗ ಒಂದು ಕಾಯಿಲೆ ಬಂದಿದೆ, ಆ ಕಾಯಿಲೆನ ನಾವು ಹೇಗೆ ಸರಿ ಮಾಡಬೇಕು, ಯಾವ ಬೆಸ್ಟ್ ಇನ್ವೆಸ್ಟಿಗೇಷನ್ ಮಾಡಬೇಕು, ಯಾವ ಬೆಸ್ಟ್ ಟ್ರೀಟ್ಮೆಂಟನ್ನು ಕೊಡಬೇಕು, ಇದನ್ನು ತುಂಬ ಅರ್ಥಗರ್ಭಿತವಾಗಿ, ತುಂಬ ಅಚ್ಚುಕಟ್ಟಾಗಿ, ಅಫ್ಕೋರ್ಸ್ ತುಂಬ ದುಬಾರಿ ಬೆಲೆಯೊಂದಿಗೆ ಇವತ್ತು ಚಿಕಿತ್ಸಾ ಪದ್ಧತಿಗಳನ್ನು ನಾವು ಅನುಸರಿಸ್ತಾ ಬರ್ತಿದ್ದೀವಿ. ಭಾರತದಂಥ ದೇಶದಲ್ಲಿ ಅಪ್ಪಿ ತಪ್ಪಿ ಇನ್ಶೂರೆನ್ಸ್ ಇಲ್ಲ ಅಥವಾ ಇನ್ಶೂರೆನ್ಸ್ ಇದ್ದು ಆ ಹಣ ಮೊತ್ತದ ಮೀರಿ ನಿಮಗೆ ಕಾಯಿಲೆಯ ವೆಚ್ಚ ಬಂತು ಅಂದರೆ ಅವನು ಬದುಕಿದ್ದಾಗಲೇ ಸತ್ತು ಹೋಗೋದ್ರ ಬಗ್ಗೆ ಯಾವ ಸಂಶಯವೂ ಇಲ್ಲ.
ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಏನನ್ನು ಯೋಚನೆ ಮಾಡಬೇಕು? ನಮ್ಮ ಚಿಂತನೆಗಳು ಹೇಗಿರಬೇಕು? ನಮ್ಮ ಆಹಾರ ಪದ್ಧತಿಗಳು ಹೇಗಿರಬೇಕು? ಯಾವ ವೈದ್ಯಕೀಯ ಪದ್ಧತಿ, ವಿಶೇಷತಃ ಆಯುರ್ವೇದ ಬಗ್ಗೆ ಮಾತಾಡ್ತಿದ್ದೀನಿ, ಬೇರೆದ್ರ ಬಗ್ಗೆ ಹೇಳ್ತಕ್ಕಂಥ ಅಷ್ಟು ಅಥಾರಿಟಿ ನನಗಿಲ್ಲ. ಯಾವ ವೈದ್ಯಕೀಯ ಪದ್ಧತಿ ಇಲ್ನೆಸ್ ಅಲ್ಲ, ವೆಲ್ನೆಸ್ಗೆ ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವೋ, ಕೂದಲೆಳೆಯ ಅಂತರದ ವ್ಯತ್ಯಾಸ ಅಷ್ಟೇ ವೆಲ್ನೆಸ್ಗೆ ಇಲ್ನೆಸ್ಗೆ. I illness, V ಸಾರಿ ಕ್ಷಮಿಸಿ, ಐ ಅಂದರೆ ಇಲ್ನೆಸ್, ವಿ ಅಂದರೆ ಎಲ್ಲರೂ ಒಟ್ಟುಗೂಡಿಸ್ಕೊಂಡಿದ್ದಾಗ ವೆಲ್ನೆಸ್. ವೆಲ್ನೆಸ್ ಅಂದ್ರೆ ಸ್ವಾಸ್ಥ್ಯ, ಇಲ್ನೆಸ್ ಅಂದ್ರೆ ರೋಗ. ನಾವು ಭಾರತೀಯರು ಇಂತಹ ಒಂದು ಕಾಲಘಟ್ಟದಲ್ಲಿ ಇದ್ರ ಬಗ್ಗೆ ಕೂಡ ಒಂಚೂರು ಚರ್ಚೆ ಮಾಡಬೇಕಲ್ವ? ಭಾರತೀಯ ಚಿಕಿತ್ಸಾ ಪದ್ಧತಿಗಳು ಯಾಕೆ ಎರಡನೇ, ಮೂರನೇ, ನಾಲ್ಕನೇ ಸ್ಥಾನವನ್ನು ಪಡ್ಕೊಳ್ತಾ ಇದೆ? ಅದಕ್ಕೆ ಇವತ್ತಿಗೂ ಕೂಡ ಒಂದು ಇನ್ಶೂರೆನ್ಸು ಬ್ಯಾಕಪ್ಪು ಸಿಗ್ತಾ ಇದೆಯಾ? ಒಬ್ಬ ಆಯುರ್ವೇದ ವೈದ್ಯ ಡೆತ್ ಸರ್ಟಿಫಿಕೇಟನ್ನು ನಿರ್ದಾಕ್ಷಿಣ್ಯವಾಗಿ ತನ್ನ ಹಕ್ಕನ್ನು ಚಲಾಯಿಸಿ ತನ್ನ ವಿದ್ಯಾರ್ಥ ಅರ್ಹತೆಗೆ ಅನುಗುಣವಾಗಿ ತತ್ಕ್ಷಣದಲ್ಲಿ ಕೊಡಬಹುದಾ? ತನಗಿರ್ತಕ್ಕಂಥ ಲಿಮಿಟೇಷನ್ಸ್ ಏನು? ಇದ್ರ ಬಗ್ಗೆ ನಾವು ಈಗ ಚಿಂತನೆ ಮಾಡಬಾರ್ದ? ನಮ್ಮ ಭಾರತೀಯ ಚಿಕಿತ್ಸಾ ಪದ್ಧತಿ ಆಯುರ್ವೇದ ವಿಶೇಷತಃ ಆ ಯೋಗವನ್ನೂ ಮೊದಲುಗೊಂಡು ಸಿದ್ಧವನ್ನೂ ಮೊದಲುಗೊಂಡು ಇನ್ನು ಅನೇಕ ಭಾರತೀಯ ಚಿಕಿತ್ಸಾ ಪದ್ಧತಿಗಳು, ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಕ್ಕಂಥದ್ದು, ಅದನ್ನು ಒಪ್ಪತಕ್ಕಂಥದ್ದು, ಅದನ್ನು ಅಪ್ಪತಕ್ಕಂಥದ್ದು, ಅದ್ರ ಬಗ್ಗೆ ಜ್ಞಾನವನ್ನು ಮತ್ತಷ್ಟು ಮಗದಷ್ಟು ನಾವು ಸೇರಿಸ್ಕೊಳ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಅನಿವಾರ್ಯ ಮತ್ತು ಅವಶ್ಯ ಅಂತ ನಿಮ್ಗೆ ಯಾರಿಗೂ ಅನ್ಸಲ್ವಾ? ಬಂಧುಗಳೇ, ಒಂದು ಯೋಚನೆ ಮಾಡಿ. ಯಾವಾಗ ನಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿ ಸರ್ವಕಾಲ ಸ್ಥಿರವಾಗಿರಬೇಕು ಅಂತ ಯೋಚನೆ ಮಾಡ್ತೀವೋ, ಮೆಡಿಸನ್ ಕಮ್ಸ್ the last. ಆಹಾರ ಮೊದಲು, ವಿಹಾರ ನಂತರ, ಅದಕ್ಕಿಂತ ಪ್ರಮುಖವಾಗಿ ವಿಚಾರ, last but not the least ಔಷಧ. ಈ ಲುಕಿಂಗ್ ಬ್ಯಾಕ್ ಅಟ್ ಹಿಸ್ಟ್ರಿ ಅಂತ ಏನು ಕರಿತೀವಿ ಆ ಕಾಲಘಟ್ಟದಲ್ಲಿ ವಿ ಅಂದರೆ ನಾವೆಲ್ಲರೂ ನಮ್ಮ ಚಿಕಿತ್ಸಾ ಪದ್ಧತಿಗಳು ಭಾರತೀಯತೆಯ ನೆಲಗಟ್ಟಿಗೆ ಒಗ್ಗಟ್ಟು ಒಳಗೊಂಡು ಸಾತ್ಮ್ಯತೆ, ಸಾಮ್ಯತೆ, ಅದರ ಚೆನ್ನಾಗಿ ಹೊಂದಾಣಿಕೆ ಇರತಕ್ಕಂತಹ ಒಂದು ವೈದ್ಯಕೀಯ ಪದ್ಧತಿಗಳ ಬಗ್ಗೆ ಆ ಒಲವನ್ನು ನಾವು ಇಟ್ಕೊಳ್ತಕ್ಕಂಥದ್ದು ತಪ್ಪ. ನಮ್ಮ ಮಕ್ಕಳು ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು ಅಂತಕ್ಕಂತಹ ಕನಸನ್ನು ಕಾಣ್ತಾ ಇರ್ತೀವಿ. ನಮ್ಮ ಮಗು ಹೆಮ್ಮೆಯಿಂದ ನನ್ನ ದೇಶದ ಒಂದು ವೈದ್ಯಕೀಯ ಪದ್ಧತಿಯನ್ನು ಓದ್ತಾ ಇದ್ದಾನೆ, ನನ್ನ ದೇಶದ ಜನಗಳಿಗೆ ನನ್ನ ದೇಶದ ವೈದ್ಯಕೀಯ ಪದ್ಧತಿಯ ಸದ್ಬಳಕೆ ಮಾಡಿಕೊಂಡು ಅದರ ಮುಖಾಂತರ ಚಿಕಿತ್ಸೆಯನ್ನು ಕೊಟ್ಟು ಒಂದು ಜೀವ ಉಳಿಸ್ತಾನೆ ಅಂದರೆ ಅದಕ್ಕಿಂತ ಹೆಮ್ಮೆ, ಅದಕ್ಕಿಂತ ಆತ್ಮಾಭಿಮಾನ ಬೇರೊಂದಿದೆಯಾ? ಚಿಂತಿಸಿ, ಯೋಚಿಸಿ, ಬೆಂಬಲಿಸಿ, ಸಹಕರಿಸಿ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಥರದ ಚಿಂತನೆಗಳಿಗೆ ನಿಮ್ಮ ಸಹರ್ಷವನ್ನು ವ್ಯಕ್ತಪಡಿಸಿ. ನಮಸ್ಕಾರ.